ಅಪ್ಪಯ್ಯ, ಪದಾರವಿಂದಗಳಿಗೆ ಅತಿಕಾಯನ
ಪ್ರಣಾಮದ ಶ್ರೇಯೋಸ್.
ಅಪ್ಪ, ದಶಮುಖ ಎಂಬ ಹೆಸರನ್ನು ಹೊಂದಿದವರು ನೀವು.
ಹೌದು
ಆ ದಶಮುಖಗಳಲ್ಲಿಯೂ ಮೇಲ್ಮುಖವಾಗಿ ರಾರಾಜಿಸುವಂತಹ ಕೊನೆ ಮೀಸೆಯನ್ನು ತಿರುಗುತ್ತಾ ನೀವು ಹೇಳಿದಂತಹ ಮಾತೇನು?
ಏನು?
ಇಂದು ಕದನದಲ್ಲಿ ರಾಮನನ್ನು ಕೊಲ್ಲದೆ ಉಳಿದನಾದರೆ ತಂದೆ ತಾಯಿಗಳಿಗೆ ಜನಿಸಿದ ಕಂದನಲ್ಲ ಎಂಬಂತಹ ಘೋಷವಾಕ್ಯವನ್ನು ನೀವು ಹೇಳಿದಾಗ ಸಭೆಯಲ್ಲಿ ಕುಳಿತಂತಹ ನಾನು ದಿಗ್ಮೂಢನಾದೆ.
ಯಾಕೆ?
ಆದುದರಿಂದಲೇ ಆ ವಿಷಯದ ಬಗ್ಗೆ ಒಂದೆರಡು ಮಾತನಾಡಬೇಕನ್ನುವ ಕಾರಣಕ್ಕಾಗಿ ನಿಮ್ಮ ಸನ್ನಿಧಾನವನ್ನು ಬಂದು ಸೇರಿದ್ದೇನೆ.
ರಾಮ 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 ಕೊಡ್ತಾರ.
ಅಪ್ಪಯ್ಯ, ರಾಮನ ಕೂಡ ನೀವು ಯುದ್ಧಕ್ಕೆ ಹೋದಂತಹ ವಿಷಯವನ್ನು ತಿಳಿದಾಗ ಇದು ಸ್ವಲ್ಪ ಮರುಳಾಟ ಅಂತ ಆಗ್ಲಿಲ್ವೇ?
ಯಾಕೆ?
ಎದಗೆ ಮರುಳಾಹೆದಾದ
ಓ ತಾತ,
ರಘುನಾಥನು ಕಲಹವೇ ಲೋಕ ವಿಖ್ಯಾತ.
ನೀನಲ್ವೇ?
ಆ ಆ ಆ ಆ ಎದಗೆ ಮರುಳಾಹೆದಾದ
ಓ ತಾತ,
ರಘುನಾಥನು ಕಲಹವೇ ಲೋಕ ವಿಖ್ಯಾತ. ಸಕಲ ಲೋಕೈಕ ನಾಯಕನು, ಸಕಲ ಲೋಕೈಕ ನಾಯಕನು, ಸರ್ವಾತ್ಮಕನು ಸರ್ವರ ರಕ್ಷಿಸುವ ದೈವನವನು,
ಅವನು
ಮುಕುತಿದಾಯಕನು ಶಾಶ್ವತನು, ಮುಕುತಿದಾಯಕನು ಶಾಶ್ವತನು,
ನಿನ್ನ
ನಿನ್ನ ಯುಕುತಿ ನಡೆಯದಾದಿ ವಸ್ತು ರಾಘವನು.
ಏತಾಗಿ ಮರುಳಾದ ಆ ಆ ಆ.
ಅಪ್ಪಯ್ಯ, ಮಗನಾದಂತಹ ನಾನು ನಿಮಗೆ ನೀತಿ ಹೇಳುವ ಜಾಗದಲ್ಲಿಯೂ ಇಲ್ಲ.
ಮಗನೇ,
ತ್ರಿಭುವನದಲ್ಲನಾದಂತಹ ನಿಮಗೆ ನೀತಿ ಹೇಳುವಷ್ಟು ಯೋಗ್ಯತೆಯನ್ನು ಹೊಂದಿದವನಲ್ಲ.
ಓಹೋ,
ಆದರೂ ನನ್ನ ಅಂತರಂಗದಲ್ಲಿ ಮೂಡಿದಂತಹ ಅನಿಸಿಕೆಯನ್ನು ನಿಮ್ಮಲ್ಲಿ ಭಿನ್ನಯಿಸಿಕೊಳ್ಳಬೇಕನ್ನುವ ಕಾರಣಕ್ಕಾಗಿಯೇ ನಾನು ಬಂದದ್ದು.
ಏನು ಮನದಲ್ಲಿ ಹೊಳೆಯಿತು?
ರಾಮನಲ್ಲಿ ಹೋರಾಟಕ್ಕೆ ಹೊರಟಂತಹ ನಿಮ್ಮ ಈ ವಿಧಾನವನ್ನು ತಿಳಿದಾಗ ಇದು ಮರುಳಾಟ ಅಂತ ನಮಗನಿಸ್ತದೆ.
ಯಾಕೆ?
ಒಂದು ನಾವು ಮರುಳಾಗುವುದು, ಇನ್ನೊಬ್ಬನು ಮತ್ತೊಬ್ಬರನ್ನು ಮರುಳಾಗಿಸುವುದು. ಈಗ ನಿಮ್ಮ ಕ್ರಮ ನೀವು ಮರುಳಾಗುವುದಾ ಅಲ್ಲ ನಿಮ್ಮ ಜೊತೆಯಲ್ಲಿದ್ದ ನಮ್ಮನ್ನು ಮರುಳಾಗಿಸುವುದಾ ಏನೆಂಬುದಾಗಿಯೇ ಗೊತ್ತಾಗುವುದಿಲ್ಲ.
ಓಹೋ,
ಅಪ್ಪ, ನಿಮ್ಮ ಜನ್ಮ ಏನು ಅನ್ನುವುದನ್ನು ನಮ್ಮ ಅಜ್ಜಿ ನಾವು ನಮಗೆ ಹೇಳಿದಂತಹ ಕಥೆಯ ಮೂಲಕವಾಗಿ ನಾವು ಕೇಳಿದ್ದೆವು.
ಯಾವುದು?
ಬಡತನದ ಬೇಗುದಿಯಲ್ಲೇ ನಿಮ್ಮ ಜನ್ಮವಾದದ್ದಂತೆ. ನೀವು ಹುಟ್ಟಿದಾಗ ಶ್ರೀಮಂತನಾಗಿ ಹುಟ್ಟಿದ್ದಲ್ಲ.
ಅಲ್ಲ.
ಎಲ್ಲಿಯವರೆಗೆ ಬಡತನ ಅಂತ ಕೇಳಿದ್ರೆ ತನಗೆ ಹುಟ್ಟಿದ ಮಗುವನ್ನು ಒಂದು ತೊಟ್ಟಿಲಲ್ಲಿ ಹಾಕಿ ಜೋಗುಳವಾಡುವ ಸ್ಥಿತಿಯಲ್ಲಿಯೂ ನಮ್ಮ ಅಜ್ಜಿ ಇರ್ಲಿಲ್ಲಂತೆ. ಅವರ ಸೀರೆಯ ಸೆರಗನ್ನು ಹರಿದು ಎರಡು ಮರದ ಕೊಂಬೆಗೆ ತೊಟ್ಟಿಲಿನ ಹಾಗೆ ಮಾಡಿ ಆ ಸೀರೆಯಲ್ಲಿ ನಿಮ್ಮನ್ನು ಮಲಗಿಸಿ ಜೋಗುಳ ಹಾಡಿ ನಿಮ್ಮನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ರಂತೆ ಕೈಕಸಾ ದೇವಿ.
ಆಶ್ರಮದ ವಾತಾವರಣ ಆ ರೀತಿಯಲ್ಲಿತ್ತು.
ಹಿಂದಕ್ಕಾದ್ರೂ ಈ ಲಂಕೆ ಅನ್ನುವುದು ನಮ್ಮ ಹಿರಿಯವರಾದಂತಹ ಮಾಲ್ಯ ಸುಮಾಲಿ ಮಾಲ್ಯವಂತರ ಅಧೀನದಲ್ಲಿತ್ತು.
ಹೌದು.
ಅವರು ಅನ್ಯಾಯ ಮಾಡಿದಂತಹ ಕಾಲಕ್ಕೆ ಶ್ರೀಹರಿಯೇ ಬಂದು ಅವರನ್ನೆಲ್ಲ ದಿಕ್ಕಾಪಾಲಾಗಿ ಓಡಿಸಿದರಂತೆ. ಶ್ರೀಹರಿಯ ಚಕ್ರಾಘಾತಕ್ಕೆ ಹೆದರಿ ಪಾತಾಳವಾಸಿಯಾದರು ನಮ್ಮ ಹಿರಿಯರು
ಒಬ್ಬ ಅಜ್ಜ ಸತ್ತು ಹೋಗಿದ್ದಾನೆ ಪಾಪ
ಅಲ್ವೇ? ಆ ಬಳಿಕ ವೈಷ್ಣವನ ಅಧೀನದಲ್ಲಿತ್ತು ಈ ಲಂಕೆ. ನಮಗೆ ಸೇರಬೇಕಾದಂತಹ ಲಂಕೆ ಮತ್ತೊಬ್ಬರ ವಶದಲ್ಲಿದೆ ಅನ್ನುವುದನ್ನು ಕೇಳಿದಂತಹ ನಮ್ಮ ಹಿರಿಯರು ನಮ್ಮ ಅಜ್ಜಿಯನ್ನು ನಮ್ಮ ಅಜ್ಜ ಮದುವೆಯಾಗುವ ಹಾಗೆ ಮಾಡಿ ಆ ಮೂಲಕವಾಗಿ ನಿಮ್ಮನ್ನು ಪಡೆದದ್ದು.
ಹೌದು.
ನಿಮ್ಮ ಜೀವನವು ದಿಗಂತ ವ್ಯಾಪ್ತಿಯಾಗಬೇಕು, ನಿಮ್ಮ ಯೋಗ್ಯತೆ ಮೇಲೆ ಹೋಗಬೇಕನ್ನುವ ಕಾರಣಕ್ಕೆ ನಮ್ಮ ಅಜ್ಜಿಯವರ ಆಶೆಯನ್ನು ನಿಮ್ಮಲ್ಲಿ ಹೇಳಿದಾಗ ತಾಯಿಯ ಮಾತನ್ನು ನಡೆಸುವುದಕ್ಕೆ ಬೇಕಾಗಿ ನೀವು ಮಾಡಿದಂತಹ ಸಾಧನೆ ಒಂದೋ ಎರಡೋ, ಶೂನ್ಯದಲ್ಲಿದ್ದಂತಹ ನಿಮ್ಮ ಜೀವನ ಪೂರ್ಣವಾಗಿದೆ. ಈ ಹೊತ್ತಿನಲ್ಲಿ ಸುವರ್ಣ ಲಂಕೆಯಲ್ಲಿ ನೀವು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಇಲ್ಲಿ ಆಧಾರ ಶಕ್ತಿ, ನೀವು ಮೂಲಬಿಂಬ, ನಾವೆಲ್ಲ ನೆರಳಾಗಿ ಬದುಕುವವರು. ಮೂಲಬಿಂಬಕ್ಕೆ ಅಸ್ತಿತ್ವ ಇದ್ರೆ ಮಾತ್ರ ನೆರಳಿಗೂ ಕೂಡ ಅಸ್ತಿತ್ವ ಬರ್ತದೆ. ಮೂಲ ಬಿಂಬವೇ ಅಸ್ತವ್ಯಸ್ತವಾದರೆ ನೆರಳಿಗೂ ಅಸ್ತಿತ್ವ ಇಲ್ಲ ತಂದೆಯೇ.
ಹಾಗಾಗಿದೆ ಇಲ್ಲಿಯ ಪರಿಸ್ಥಿತಿ. ಈಗ ನೀವು ಈ ಕೈಗೊಂಡಂತಹ ಈ ಮರುಳಾಟದಿಂದ ಕೇವಲ ನಿಮಗೆ ಮಾತ್ರ ಹೀನ ಸ್ಥಿತಿ ಒದಗುವುದಲ್ಲ, ನಿಮ್ಮನ್ನು ನಂಬಿಕೊಂಡಂತಹ ಎಲ್ಲ ರಾಕ್ಷಸರ ಅವನತಿಯಾಗುತ್ತದೆ.
ಮತ್ತೆ
ನೀವು ಯುದ್ಧಕ್ಕಾದರೂ ಹೊರಟದ್ದು ಯಾರಿಗೆ?
ಯಾರಿಗೆ?
ಯಾರಲ್ಲಿ? ರಘುನಾಥ.
ಅದೇನು ಅವನ ಹೆಸರು ಹೇಳಿದ್ರೆ ಹೆದರಿಕೆ ಆಗುತ್ತೆ ನಿಮಗೆ?
ರಘುವಂಶದಲ್ಲಿ ಹುಟ್ಟಿದವರು ಏನು ರಾಮ ಮೊದಲ ಹೇಳಿ?
ಅಲ್ಲ.
ಎಷ್ಟು ಮಂದಿ ಹುಟ್ಟಿದ್ದಾರೆ? ಹಾಗಿದ್ರೆ ರಘುನಾಥ ಎಂಬ ಹೆಸರು ಬಂದದ್ದು ರಾಮನಿಗೆ ಯಾಕೆ?
ಯಾಕೆ?
ರಾಮ ಹುಟ್ಟಿದ ಮೇಲೆ ಸೂರ್ಯವಂಶ ಅನ್ನುವಂತಹ ಶರದಿ ಒಕ್ಕೇರಿ ಬಂದಂತೆ.
ಓಹೋ.
ಹಾಗಾಗಿ ಇನ್ನ ರಾಮನನ್ನು ಹೊಗಳಿದರು. ಆದುದರಿಂದ ಅವರಿಗೆ ರಘುನಾಥ ಎಂಬಂತಹ ಬಿರುದು ಅವರಿಗೆ ಬಂದು ಹೋಯಿತು. ಅಂತಹ ರಘುನಾಥನಲ್ಲಿ ಕಾಳಗಕ್ಕೆ ಹೋಗಿ ನಾನು ಗೆಲ್ತೇನೆ, ಜಯಿಸ್ತೇನೆ ಎಂಬ ಹಾಗೆ ಹೊರಟ್ರೆ ಇದು ಮರಳುತನವಾಗುತ್ತದೆ. ಯಾಕೆ ಗೊತ್ತಾ?
ಯಾಕೆ?
ಅವ ಸಾಮಾನ್ಯದವನಲ್ಲ, ಸಕಲ ಲೋಕೈಕ ನಾಯಕನು.
ಅಂದ್ರೆ
14 ಲೋಕವನ್ನೇ ತನ್ನ ಬಾಹುಬಲದ ಮೂಲಕವಾಗಿ ಗೆದ್ದವನಿದ್ದಾನೆ. ಒಂದು ರೀತಿಯಲ್ಲಿ ಆಲೋಚನೆ ಮಾಡುವಾಗ ನೀವು ಕೂಡ ಸಕಲ ಲೋಕದ ನಾಯಕನೇ ಆಗಿದ್ದೀರಿ. ಸುರನರ ಭುಜಂಗಮ ಭುವನದಲ್ಲದ ಶಬದನ ಎಂಬ ಬಿರುದನ್ನು ಪಡೆದವರು ನೀವು. ಹಾಗಂತ ನೀವು ಮೂರು ಲೋಕದ ಅಧೀಶನಾದದ್ದು ಹೇಗೆ? ನೀವು ಸಕಲ ಲೋಕದ ಅಧೀಶನಾದದ್ದು ಹೇಗೆ? ನಿಮ್ಮ ಪರಾಕ್ರಮದಿಂದ ರಾಜರನ್ನೆಲ್ಲ ಬಗ್ಗು ಬಡಿದು ಸಕಲ ನಾಯಕ ಲೋಕದ ನಾಯಕನಾದದ್ದು. ಹಾಗೆಂದು ರಾಮ ನಿಮ್ಮ ಹಾಗೆ ಯುದ್ಧವನ್ನು ಮಾಡಲಿಲ್ಲ, ಮತ್ತೊಬ್ಬರನ್ನು ಮಣಿಸಲಿಲ್ಲ. ಇಲ್ಲ, ಯುದ್ಧ ಮಾಡದೆ ಅವನದ್ದಾದಂತಹ ಯೋಗ್ಯತೆಯಿಂದಲೇ ಸಕಲ ಲೋಕಕ್ಕೂ ನಾಯಕನಾಗಿದ್ದಾನೆ. ಮಾತ್ರ ಅಲ್ಲ, ಮುಕ್ತಿದಾಯಕನಾಗಿದ್ದಾನೆ. ಯಾರೆಲ್ಲ ಅವನ ಶರಣು ಹೋಗುತ್ತಾರೋ ಅವರಿಗೆ ಬೇಕು ಬೇಕಾದಂತಹ ಮುಕ್ತಿಯನ್ನು ಕೊಡುವವನಿದ್ದಾನೆ. ಆಶ್ರಿತನಾಗಿ ಯಾರೆಲ್ಲ ಬರ್ತಾರೋ ಅಂತವರಿಗೆ ಸರಿಯಾದ ಸ್ಥಾನಮಾನವನ್ನು ಕೊಟ್ಟವರಿದ್ದಾನೆ. ಆಲೋಚನೆ ಮಾಡಿ, ನಮ್ಮ ಚಿಕ್ಕಪ್ಪ ಸೀತಾದೇವಿಯನ್ನು ತಂದದ್ದು ತಪ್ಪು ಎಂಬ ಹಾಗೆ ಸಭೆಯಲ್ಲಿ ಹೇಳಿದಾಗ ಸಿಟ್ಟು ಬಂದಂತಹ ನೀವು ಹೇಳಿದ್ದೇನು? ನೋಕಿರೋ ವಿಭೀಷಣನನ್ನು ಸಭೆಯಿಂದ ಎಂಬ ಹಾಗೆ ಹೇಳಿದಾಗ ಅವರೇ ಹೇಳಿದ್ರಂತೆ, ನನ್ನ ಯಾರು ನೂಕಬೇಕು ಅಂತ ಇಲ್ಲ, ನಾವೇ ಹೋಗುತ್ತೇವೆ ಎಂಬ ಹಾಗೆ ನಾಲ್ಕು ಮಂದಿ ಸಚಿವರ ಜೊತೆಯಲ್ಲಿ ಹೋಗಿ ರಾಮನ ಬಗ್ಗೆ ರಾಮನ ಎದುರು ನಿಂತು ನಾನು ಶರಣಾಗಿ ಬಂದಿದ್ದೇನೆ ಎಂಬ ಹಾಗೆ ಹೇಳಿದಾಗ ಮೊದಲು ಅಲ್ಲಿದ್ದವರು ಅವರನ್ನು ಶರಣರು ಎಂಬ ಹಾಗೆ ಒಪ್ಪಿಕೊಳ್ಳುವುದಕ್ಕೆ ಬಿಟ್ಟಿಲ್ಲ. ಬೇಡ, Ravana ನ ಪಾಳ್ಯದಿಂದ ಬಂದವ ವಿಭೀಷಣ ಎಂಬ ಹಾಗೆ ಸುಗ್ರೀವಾದಿ ಕಪಿಗಳು ಹೇಳಿದಾಗ ರಾಮಚಂದ್ರ ಹೇಳಿದ್ದೇನು? ಶರಣು ಬಂದವರನ್ನು ಪೊರೆಯುವಂತಹ ಬಿರುದನ್ನು ಹೊಂದಿದವ ಈ ವಿಭೀಷಣನೇನು Ravana ನೇ ಬಂದು ನಾನು ಮಾಡಿದ ಅಪರಾಧವಾಯಿತು ಎಂಬ ಹಾಗೆ ಹೇಳಿದ್ರು. ಅವನಿಗೂ ಕೂಡ ರಕ್ಷಣೆಯನ್ನು ಕೊಡ್ತೇನೆ ಎಂಬ ಹಾಗೆ ಹೇಳಿ ಶರಣು ಬಂದಂತಹ ಒಪ್ಪಿಕೊಂಡು ಮರ.